ಮೊದಲ ಫಿನಾಲೆಯ ಈ ವಾರ ತಾವು ಫೈನಲಿಸ್ಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಪ್ರಯಾಣ ಮುಂದುವರೆಸಲು ಇದು ಕಟ್ಟ ಕಡೆಯ ಅವಕಾಶ.
ಬಿಗ್ ಬಾಸ್ ಕನ್ನಡ 12ರ ಕಾರ್ಯಕ್ರಮದಲ್ಲಿ ಸ್ಪಂದನ ಸೋಮಣ್ಣ ಅವರಿಗೆ ಫೈನಲಿಸ್ಟ್ ಪಾಸ್ ನೀಡಲಾಗಿದೆ. ಫೈನಲಿಸ್ಟ್ ಪಟ್ಟಕ್ಕೇರಿದ ಮೇಲೆ ಸ್ಪಂದನ ಸೋಮಣ್ಣ ಅವರು ಪುಟಿದೆದ್ದಿದ್ದಾರೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಸ್ಪಂದನ ಸೋಮಣ್ಣ ಇದೀಗ ಧ್ರುವಂತ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ನಾನು ಧ್ರುವಂತ್ ಅವ್ರನ್ನ ಬ್ಲಾಕ್ ಮಾಡ್ತಿದ್ದೀನಿ.
ಧ್ರುವಂತ್ ಇಲ್ಲಿಯವರೆಗೂ ಯಾರೊಂದಿಗೂ ಕೂಡ ಕಿತ್ತಾಡಿರಲಿಲ್ಲ. ಮಲ್ಲಮ್ಮ ಹಾಗೂ ರಕ್ಷಿತಾ ಶೆಟ್ಟಿ ಜೊತೆ ಉತ್ತಮ ಅನುಬಂಧವನ್ನು ಹೊಂದಿದ್ರು. ಧ್ರುವಂತ್ ತುಂಬಾ ಒಳ್ಳೆಯವರಾಗುತ್ತಿದ್ದಾರೆ ಎಂಬ ವ್ಯಂಗ್ಯವಾದ ಅಭಿಪ್ರಾಯ ವೀಕೆಂಡ್ನಲ್ಲಿ ಕೇಳಿಬಂದಿತ್ತು. ಇದಾದ ಬಳಿಕ ವರಸೆ ಬದಲಿಸಿರುವ ಧ್ರುವಂತ್ ಅವರು ಸ್ಪಂದನಾ ಸೋಮಣ್ಣ ಜೊತೆ ಜಗಳಕ್ಕೆ ಇಳಿದಿದ್ದಾರೆ. ಸ್ಪಂದನ ಸೋಮಣ್ಣ ಧ್ರುವಂತ್ ಮಧ್ಯ ಜೋರು ಜೋರು ಜಗಳ ನಡೆದಿದೆ. ಇದು ಎಲ್ಲಿಯವರೆಗೆ ಹೋಗಿ ಮುಟ್ಟಿದೆ ಅಂದ್ರೆ,
ಸ್ಪೋರ್ಟ್ಸ್ಮನ್ಶಿಪ್ ನಾನು ಆಡಬೇಕು ಅನ್ನೋದು ಜಾಸ್ತಿ ಇಲ್ಲ.
ಬಿಗ್ ಬಾಸ್ ಮೊದಲ ಫಿನಾಲೆಯ ಕಂಟೆಸ್ಟೆಂಟ್ಗಳು ಫೈನಲಿಸ್ಟ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಪ್ರಯಾಣವನ್ನು ಮುಂದುವರಿಸಲು ಬಿಗ್ ಬಾಸ್ ಅವರು ಕಟ್ಟಕಡೆಯ ಟಾಸ್ಕ್ಗಳನ್ನು ನೀಡಲಾಗಿತ್ತು. ಇಲ್ಲಿ ಸ್ಪಂದನ ಸೋಮಣ್ಣ ಅವರಿಗೆ ಇಮ್ಯುನಿಟಿ ಪವರ್ ಸಿಕ್ಕಿರೋದ್ರಿಂದ ಬಿಗ್ ಬಾಸ್ ಈ ವಾರ ಯಾರನ್ನು ಲಾಕ್ ಮಾಡುತ್ತೀರಾ ಅಂತ ಕೇಳಿದ್ರು. ಅದಕ್ಕೆ ಸ್ಪಂದನ ಅವರು ನಿನ್ನೆಯ ಜಗಳವನ್ನು ಮುಂದಿಟ್ಟು ಧ್ರುವಂತ್ ಅವರನ್ನು ಈ ವಾರದ ಎಲ್ಲಾ ಟಾಸ್ಕ್ಗಳಲ್ಲಿ ಲಾಕ್ ಮಾಡಿದ್ರು.
ಅವ್ರಿಗೆ ಸ್ಪೋರ್ಟ್ಸ್ಮನ್ಶಿಪ್ ನಾನು ಆಡಬೇಕು ಅನ್ನೋದು ಜಾಸ್ತಿ ಇಲ್ಲ.
ಧ್ರುವಂತ್ ಈ ವಾರದ ಎಲ್ಲಾ ಟಾಸ್ಕ್ಗಳಿಂದ ಬ್ಲಾಕ್ ಆಗಿದ್ದಾರೆ.